ಬೇಸಿಗೆಯಲ್ಲಿ ನೀರಿನ ಅಭಾವದಿಂದ ಉಂಟಾಗುವ ಸಮಸ್ಯೆಯನ್ನು ತಪ್ಪಿಸಲು ಜಲ ಸಂರಕ್ಷಣೆ ಅಭಿಯಾನದಲ್ಲಿ ದೇಶದ ಜನತೆ ಕೈಜೋಡಿಸಬೇಕಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಅವರು ಇಂದು ಪ್ರಧಾನಿ narendra modi ತಮ್ಮ mann ki baat ನೂರ ಇಪ್ಪತ್ತನೇ ಅವತರಣಿಕೆಯಲ್ಲಿ ದೇಶವಾಸಿಗಳೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಈ ಕುರಿತು ಒಂದು ವರದಿ ಇಲ್ಲಿದೆ.
मेरे प्यारे देशवासियों, नमस्कार। आज बहुत पावन दिन पर आज से चैत्र नवरात्रि की शुरुआत हो रही है।
ಇಂದು ದೇಶಾದ್ಯಂತ ಚಾಂದ್ರಮಾನ ಯುಗಾದಿಯನ್ನು ಆಚರಿಸಲಾಗುತ್ತಿದ್ದು, ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿಯಿಂದ ಚೈತ್ರ ನವರಾತ್ರಿ ಆರಂಭವಾಗುತ್ತದೆ.
आज से भारतीय नववर्ष का भी आरंभ हो रहा है। विविधता भरे हमारे देश में अलग अलग राज्यों में अगले कुछ दिन में असम में रोंगाली बिहू, बंगाल में पोइला बोईशाख, कश्मीर में नवरेह का उत्सव मनाया जाएगा।
ಇದೇ ತಿಂಗಳಿನಲ್ಲಿ ಅಸ್ಸಾಂನಲ್ಲಿ ರೋಂಗಾಲಿ ಬಿಹು, ಬಂಗಾಳದಲ್ಲಿ ಪೋಯ್ಲಾ ಬೊಯಿಶಾಖ್, ಕಾಶ್ಮೀರದಲ್ಲಿ ನವ್ರೇಹ್ ಹೆಸರಿನಲ್ಲಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಈ ಹಬ್ಬಗಳನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಆಚರಿಸಲಾಗುತ್ತಿದ್ದರೂ ಅವು ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಬೆಸೆದುಕೊಂಡಿರುವ ಸಂಕೇತವಾಗಿದ್ದು, ಈ ಏಕತೆ ಭಾವನೆಯನ್ನು ನಿರಂತರವಾಗಿ ಬಲಪಡಿಸಿ ಸಾಗಬೇಕಾದ ಅಗತ್ಯವಿದೆ ಎಂದು ಪ್ರಧಾನಿ ನಮ್ಮ ಮನದ ಮಾತಿನಲ್ಲಿ ಹೇಳಿದ್ದಾರೆ.
हमारे ये त्योहार भले ही अलग अलग लेकिन ये दिखाते हैं भारत की विविधता में भी कैसे एकता पिरोई हुई है। इस एकता की भावना को हमें निरंतर मजबूत करते चलना है। ज्यादा पानी संरक्षण नहीं,
ಬೇಸಿಗೆಯಲ್ಲಿ ದೇಶಾದ್ಯಂತ ನೀರಿನ ಕೊರತೆಯ ಸಮಸ್ಯೆ ಎದುರಾಗುತ್ತಿದ್ದು, ಇದಕ್ಕೆ ಜಲಸಂರಕ್ಷಣೆ ಅಭಿಯಾನ ಪರಿಹಾರ ಒದಗಿಸುತ್ತದೆ.
नौ दस बिलियन क्यूबिक और देशवासियों ने छोटे छोटे
ದೇಶದ ಜನರು ಜಲಸಂರಕ್ಷಣೆ ಅಭಿಯಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ವ್ಯರ್ಥವಾಗಿ ಹರಿದು ಹೋಗುತ್ತಿರುವ ಮಳೆ ನೀರನ್ನು ಹಿಡಿದಿಡುವ ಕೆಲಸ ಮಾಡಬೇಕಾಗಿದೆ.
देश के अलग अलग हिस्सों बारह बिलियन क्यूबिक मीटर पानी के संरक्षण का
ಅಲ್ಲದೆ ಈ ಬಾರಿ ಬೇಸಿಗೆಯಲ್ಲಿ ದೇಶವಾಸಿಗಳು ತಮ್ಮ ಮನೆಯ ಮುಂಭಾಗದಲ್ಲಿ ಅಥವಾ ಛಾವಣಿಯಲ್ಲಿ ಪಾತ್ರೆಯಲ್ಲಿ ನೀರನ್ನು ಇರಿಸಿ ಪಶುಪಕ್ಷಿಗಳಿಗೆ ನೀರುಣಿಸುವ ಕೆಲಸ ಮಾಡಬೇಕೆಂದು ಪ್ರಧಾನಿ ದೇಶವಾಸಿಗಳಿಗೆ ಮನವಿ ಮಾಡಿದ್ದಾರೆ.
है ना ये शानदार काम। आपको एक और बात याद रखनी, हो सके तो गर्मियों में अपने घर के आगे मटके में ठंडा जल जरूर, घर की छत पर या बरामदे में भी पक्षियों के लिए पानी रखिए। देखिएगा, ये पुण्य कार्य करके आपको कितना अच्छा लगेगा। कुछ साल पहले वहां के दो गांवों की झीलें पूरी तरह सूख गई।
ಜಲಸಂರಕ್ಷಣೆಗೆ ಪೂರಕವಾಗಿ ಪ್ರಧಾನಿಯವರು ಕರ್ನಾಟಕದ ಗದಗ ಜಿಲ್ಲೆಯ ಜನರ ಮಾದರಿಯನ್ನು ಉದಾಹರಿಸಿದ್ದಾರೆ.
समय ऐसा भी था जब वहां पशुओं के पीने के लिए भी पानी नहीं था।
ಗದಗ ಜಿಲ್ಲೆಯಲ್ಲಿನ ಎರಡು ಹಳ್ಳಿಗಳ ಕೆರೆಗಳು ಸಂಪೂರ್ಣ ಬತ್ತಿ ಹೋಗಿತ್ತು.
धीरे धीरे झील गाड़ियों और झाड़ियों से भर गई, लेकिन गांव के लोगों ने झील को पुनर्जीवित करने का फैसला किया और काम में जुट गए।
ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು ಒಂದುಗೂಡಿ ಕೆರೆಯನ್ನು ಪುನರುಜ್ಜೀವನಗೊಳಿಸಲು ಮುಂದಾದರು. ಅವರಿಗೆ ಹಲವು ಸಮಾಜ ಸೇವಾ ಸಂಸ್ಥೆಗಳು ಕೈಜೋಡಿಸಿದವು.
कहते हैं ना, जहां चाह वहां राह।
ಇದರಿಂದಾಗಿ ಈ ಎರಡೂ ಕೆರೆಗಳ ಅಂಗಳಗಳು ಸಂಪೂರ್ಣವಾಗಿ ಸ್ವಚ್ಛಗೊಂಡಿದ್ದು, ಮುಂಬರುವ ಮಳೆಗಾಲದಲ್ಲಿ ಜನರ ನೀರಿನ ಬವಣೆಯನ್ನು ತೀರಿಸಲಿವೆ.
गांव के लोगों के प्रयास देखकर आसपास की सामाजिक संस्थाएं भी उनसे जुड़ गई।
ಗದಗ ಜಿಲ್ಲೆಯ ಜನರ ಈ ಕಾರ್ಯ ಕ್ಯಾಚ್ the rain ಅಭಿಯಾನಕ್ಕೆ ಅತ್ಯುತ್ತಮ ಮಾದರಿಯಾಗಿದೆ ಎಂದು ಪ್ರಧಾನಿ ಪ್ರಶಂಸಿಸಿದ್ದಾರೆ.
सब लोगों ने मिलकर कचरा और कीचड़ साफ किया और कुछ समय बाद झील वाली जगह बिल्कुल साफ हो गई।
अब लोगों को इंतजार है बारिश के मौसम का। वाकई ये कैच the rain अभियान का शानदार उदाहरण है। फिट इंडिया कार्निवल का आयोजन किया गया।
ದೆಹಲಿಯಲ್ಲಿ ಆಯೋಜಿಸಲಾಗಿದ್ದ ಫಿಟ್ ಇಂಡಿಯಾ ಕಾರ್ನಿವಲ್ ಬಗ್ಗೆ ಅವರು ಉಲ್ಲೇಖಿಸಿದ್ದು, ಈ ಕಾರ್ಯಕ್ರಮದಿಂದ ದೇಶಾದ್ಯಂತ ಜನರು ಆರೋಗ್ಯ ಮಾತ್ರವಲ್ಲದೆ ಪೋಷಣೆ ಕುರಿತಾದ ಅರಿವನ್ನು ಪಡೆದುಕೊಂಡಿದ್ದಾರೆ.
अलग अलग क्षेत्रों के करीब पच्चीस हजार लोगों ने हिस्सा लिया। इन सभी का एक ही लक्ष्य इंडिया और फिटनेस को लेकर जागरूकता।
ಹಾಗಾಗಿ ದೇಶಾದ್ಯಂತ ಇಂತಹ ಕಾರ್ನಿವಲ್ಗಳನ್ನು ಆಯೋಜಿಸುವುದು ಸೂಕ್ತ.
इस आयोजन में शामिल लोगों को उनके स्वास्थ्य के साथ साथ घुल मिल कर मशहूर रैपर सलमान काइल को तो आप सभी जानते ही होंगे।
ಅಲ್ಲದೆ ಇತ್ತೀಚೆಗೆ ದೇಶೀಯ ಆಟಗಳು ನಮ್ಮ ಜನಪ್ರಿಯ ಸಂಸ್ಕೃತಿಯ ಭಾಗವಾಗುತ್ತಿದೆ. ಇದರಲ್ಲಿ ಕೇರಳದ ಕಲರಿಪಟ್ಟುವಿನಂತಹ ಸಮರ ಕಲೆಗಳನ್ನು ಜನಪ್ರಿಯಗೊಳಿಸುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ.
आजकल उनका नया सॉन्ग रन it up काफी फेमस हो रहा है।
ಇದರಿಂದಾಗಿ ನಮ್ಮ ದೇಶೀಯ ಸಂಸ್ಕೃತಿಯನ್ನು ಜನರಿಗೆ ಪರಿಚಯಿಸಲಾಗುತ್ತಿದೆ ಎಂದು ಪ್ರಧಾನಿ ಹೇಳಿದ್ದಾರೆ.
इसमें कलारीपट्टू, गतका और थांगटा जैसी हमारी पारंपरिक मार्शल आर्ट्स को शामिल किया गया है। टेक्सटाइल वेस्ट की आप सोच रहे होंगे ये टेक्सटाइल वेस्ट क्या नई बला आ खड़ी हुई है।
ದೇಶದಲ್ಲಿಂದು ಜವಳಿ ತ್ಯಾಜ್ಯ ದೊಡ್ಡ ಸಮಸ್ಯೆಯಾಗಿದ್ದು, ವಿಶ್ವದಲ್ಲಿ ಅತಿ ಹೆಚ್ಚು ಜವಳಿ ತ್ಯಾಜ್ಯ ಉತ್ಪಾದನೆಯಾಗುವ ದೇಶಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ.
दरअसल टेक्सटाइल वेस्ट पूरी दुनिया के लिए नई चिंता की एक
ಇದಕ್ಕಾಗಿ ಜವಳಿ ತ್ಯಾಜ್ಯವನ್ನು ಮರುಬಳಕೆ ಮಾಡುವ ಪ್ರಯತ್ನಗಳು ಆರಂಭಗೊಂಡಿದ್ದು, ಅದನ್ನು ಹೆಚ್ಚಿಸಬೇಕಾಗಿದೆ.
आजकल दुनिया भर में पुराने कपड़ों को जल्द से जल्द हटाकर तीस प्रतिशत से भारत दुनिया का तीसरा ऐसा देश है जहां सबसे ज्यादा टेक्सटाइल वेस्ट निकलता है।
ಜವಳಿ ತ್ಯಾಜ್ಯದಿಂದ ಅಲಂಕಾರಿಕ ವಸ್ತುಗಳು, ಕೈಚೀಲಗಳು, ಲೇಖನ ಸಾಮಗ್ರಿಗಳು ಮತ್ತು ಆಟಿಕೆಗಳ ಸಾಮಗ್ರಿಗಳನ್ನು ಉತ್ಪಾದಿಸಲಾಗುತ್ತಿದೆ. ಹಳೆ ಬಟ್ಟೆಗಳನ್ನು ಪಡೆದುಕೊಂಡು ಅದನ್ನು ಪುನರ್ಬಳಕೆಗೆ ಸಿದ್ಧಪಡಿಸಿ ಬಡವರಿಗೆ ವಿತರಿಸುವ ಕಾರ್ಯವನ್ನು ಹಲವು ಸಂಸ್ಥೆಗಳು ಮಾಡುತ್ತಿವೆ.
चुनौती हमारे सामने भी बहुत बड़ी है, लेकिन मुझे खुशी है कि हमारे देश इस चुनौती से निपटने के लिए हरियाणा का पानीपत टेक्सटाइल रिसाइकलिंग के ग्लोबल हब के रूप में उभर रहा है।
ಇಂತಹವುಗಳಿಂದ ದೇಶದ ಜವಳಿ ತ್ಯಾಜ್ಯ ಸಮಸ್ಯೆಗೆ ಪರಿಹಾರ ದೊರೆಯಲಿದೆ ಎಂದು ಪ್ರಧಾನಿ ಅಭಿಪ್ರಾಯಪಟ್ಟಿದ್ದಾರೆ.
बेंगलुरु भी इनोवेटिव टेक सॉल्यूशंस से अपनी एक अलग पहचान बना रहा है। काउंटडाउन शुरू होने इंटरनेशनल योगा डे का काउंटडाउन।
ಯೋಗ ದಿನದ ಬಗ್ಗೆಯೂ ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಉಲ್ಲೇಖಿಸಿದ್ದಾರೆ. ಈ ವರ್ಷ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಡಿ ಯೋಗ ದಿನವನ್ನಾಗಿ ಆಚರಿಸಲಾಗುತ್ತಿದೆ.
योग दिवस अब सौ दिन से भी कम समय रह गया। आपने अपने जीवन में अब तक योगा को शामिल नहीं किया, अब जरूर कर लीजिए।
ಈ ಯೋಗ ದಿನವನ್ನು ಆರೋಗ್ಯಪೂರ್ಣವನ್ನಾಗಿ ಮಾಡಬೇಕೆಂಬ ಉದ್ದೇಶವಿದೆ. ಅದಕ್ಕಾಗಿ ದೇಶವಾಸಿಗಳು ತಮ್ಮ ದಿನಚರಿಯಲ್ಲಿ ಯೋಗವನ್ನು ಸೇರಿಸಿಕೊಳ್ಳುವುದರ ಜೊತೆಗೆ ಯೋಗಾಭ್ಯಾಸದಿಂದ ತಾವು ಪ್ರತಿದಿನ ಎಷ್ಟು ಕ್ಯಾಲರಿಗಳನ್ನು ಸುಟ್ಟಿದ್ದೀರಿ ಎಂಬುದರ ಲೆಕ್ಕ ಇಟ್ಟುಕೊಳ್ಳಬೇಕಾದ ಅಗತ್ಯವಿದೆ.
अभी देर नहीं हुई है। दस साल पहले इक्कीस जून दो हज़ार पंद्रह पहला अंतर्राष्ट्रीय योग दिवस मनाया गया। अब तो इस दिन ने योग के एक विराट महोत्सव का रूप ले लिया।
ಯೋಗ ಮತ್ತು ಸಾಂಪ್ರದಾಯಿಕ ಔಷಧಗಳ ಬಗ್ಗೆ ವಿಶ್ವಾದ್ಯಂತ ಕುತೂಹಲ ಹೆಚ್ಚುತ್ತಿದೆ.
मानवता को भारत की ओर से एक ऐसा अनमोल उपहार भविष्य की पीढ़ी के बहुत काम आए।
ಅದರಲ್ಲೂ ಯುವಜನತೆ ಯೋಗ ಮತ್ತು ಆಯುರ್ವೇದವನ್ನು ಅತ್ಯುತ್ತಮ ಆರೋಗ್ಯ ಮಾಧ್ಯಮವೆಂದು ಪರಿಗಣಿಸಿ ಅಳವಡಿಸಿಕೊಳ್ಳುತ್ತಿರುವುದು ಶ್ಲಾಘನೀಯ ಎಂದು ಪ್ರಧಾನಿ ಹೇಳಿದ್ದಾರೆ.
साल दो हज़ार पच्चीस के योग दिवस की थीम रखी गई है yoga for one earth one health, यानी हम योग के जरिए पूरे विश्व को स्वस्थ बनाने की कामना करते हैं।
ಹೂವುಗಳ ಬಗ್ಗೆಯೂ ಪ್ರಧಾನಿ ತಮ್ಮ ಮನದ ಮಾತಿನಲ್ಲಿ ಉಲ್ಲೇಖಿಸಿದ್ದಾರೆ.
गांवों खासकर आदिवासी समुदाय के लोग इसके महत्व के बारे में पीछे रह रहे हैं।
ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಮಹುವಾ ಹೂವುಗಳಿಂದ ಕುಕ್ಕೀಸ್ಗಳನ್ನು ತಯಾರಿಸಲಾಗುತ್ತಿದೆ.
देश के कई हिस्सों में महुआ के फूलों महुआ के फूल से बनाए जा रहे हैं।
ತೆಲಂಗಾಣದ ಆದಿಲಾಬಾದ್ನಲ್ಲಿ ಸಹೋದರಿಯರಿಬ್ಬರು ಮಹುವಾ ಹೂಗಳಿಂದ ವಿವಿಧ ಭಕ್ಷ್ಯಗಳನ್ನು ತಯಾರಿಸುತ್ತಿದ್ದಾರೆ.
राधा को गांव चार
ಈ ಆಹಾರೋತ್ಪನ್ನಗಳು ಇದೀಗ ಜನಪ್ರಿಯವಾಗಿವೆ.
और इसका नाम है कृष्ण कमल।
ಗುಜರಾತ್ನ ಏಕತಾ ನಗರದಲ್ಲಿರುವ ಏಕತಾ ಪ್ರತಿಮೆಯ ಬಳಿ ಇರುವ ಮಿಯಾವಾಕಿ ಅರಣ್ಯದಲ್ಲಿ ಕೃಷ್ಣಕಮಲ ಎಂಬ ವಿಶಿಷ್ಟವಾದ ಹೂವು ಕಂಡುಬರುತ್ತದೆ.
क्या आप गुजरात स्टैच्यू ऑफ यूनिटी को देखने गए? कमल बड़ी संख्या में दिखे।
ಈ ಹೂವನ್ನು ಮತ್ತಷ್ಟು ಜನಪ್ರಿಯಗೊಳಿಸಲು ಏಕತಾ ನಗರದಲ್ಲಿರುವ ಆರೋಗ್ಯವನ ಏಕತಾ ನರ್ಸರಿ, ವಿಶ್ವವನ ಮೊದಲಾದ ಕಡೆ ಲಕ್ಷಗಟ್ಟಲೆ ಕೃಷ್ಣಕಮಲ ಗಿಡಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ.
ये फूल पर्यटकों का मन मोह लेते हैं। ये कृष्ण कमल एकता नगर के आरोग्यवन, एकता नर्सरी, विश्ववन और मियावाकी आकर्षण का केंद्र बन गए।
ದೇಶದ ವಿವಿಧ ಭಾಗಗಳಲ್ಲಿರುವ ಇಂತಹ ವಿಶಿಷ್ಟವಾದ ಹೂವು ಹಾಗೂ ಪ್ರಯಾಣಗಳ ಅನುಭವಗಳ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಪ್ರಧಾನಿ narendra modi ದೇಶವಾಸಿಗಳೊಂದಿಗೆ ಮನವಿ ಮಾಡಿದ್ದಾರೆ.
योजना तरीके से लाखों की कृष्ण कमल के पौधे लगाए गए। आप भी अपने आसपास देखेंगे, वो विषय बहुत रोचक और नया होगा। अगले महीने हम फिर मिलेंगे और देशवासियों की उन बातों की चर्चा करेंगे जो हमें प्रेरणा से भर देती हैं। आप सबका बहुत बहुत धन्यवाद।